ಈ ಎಳ್ಳಿನಿಂದ ಮಾಡುವಂತಹ ಖಾದ್ಯನ ನಾನು ಇವತ್ತು ನಿಮಗೆ ಒಂದು ತೋರಿಸ್ಕೊಡ್ತೇನೆ. ಸೊ ಅದೇ ಎಳ್ಳಿನ ತಂಬುಳಿ. ಎಳ್ಳಿನ ತಂಬುಳಿಗೆ ಬೇಕಾಗುವ ಸಾಮಗ್ರಿಗಳು: ಎಳ್ಳು, ತುರಿದ ಕಾಯಿ ತುರಿ, ಶುಂಠಿ, ತೆಂಗಿನ ಎಣ್ಣೆ, ಸಾಸಿವೆ, ಸೈಂಧವ ಉಪ್ಪು, 1 ಕಪ್ ಮೊಸರು, ಕರಿಬೇವಿನ ಎಲೆ, ಕೆಂಪು ಮೆಣಸಿನಕಾಯಿ. ಸೊ ಸಿಂಪಲ್ ಆಗಿ ಮನೇಲೇ ಇರ್ತಕ್ಕಂಥ ಇಂಗ್ರೀಡಿಯೆಂಟನ್ನ ಯೂಸ್ ಮಾಡ್ಕೊಂಡು ನಾವು ಮಾಡ್ಬೋದು. ಆದ್ರೆ ಮೊದಲನೇದಾಗಿ ಎಳ್ಳನ್ನ ನಾವು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಬನ್ನಿ ಮಾಡ್ಕೊಳ್ಳೋಣ. 1 ಚಮಚದಷ್ಟು ಎಳ್ಳನ್ನ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ನಲ್ಲಿ ಇವು ಹುರಿದಿರ್ತಕ್ಕಂಥ ಎಳ್ಳು, ಅರ್ಧ ಕಪ್ನಷ್ಟು ತುರಿದ ಕಾಯಿ, ಒಂದು ಸ್ವಲ್ಪ ಜೀರಿಗೆ, ಕಾಳುಮೆಣಸು, ಶುಂಠಿ ಒಂದು ಅರ್ಧ ಇಂಚಿನಷ್ಟು ಸಿಪ್ಪೆ ತೆಗೆದು ತೊಳೆದಿರ್ತಕ್ಕಂತಹ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು, 1 ಕಪ್ಪಷ್ಟು ಮೊಸರು. ಇದನ್ನ ರುಬ್ಕೊಳ್ಳೋಣ. ಇದೀಗ ರುಬ್ಬೆ ಆಗಿದೆ. ಸೊ ಇದಕ್ಕೆ ನಿಮಗೆ ಹದ ಬೇಕು ಅನ್ಸಿದ್ರೆ ಇನ್ನೊಂದಷ್ಟು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಹದ ಮಾಡ್ಕೊಳ್ಬೋದು. ಕೆಲವರು ತುಂಬಾ ಗಟ್ಟಿಯಾಗಿ ಚಟ್ನಿ ತರ ಸಮೇತ ಇದನ್ನ ಯೂಸ್ ಮಾಡ್ತಾರೆ, ಅಥವಾ ಸಾಂಬಾರಿನ ಹದಕ್ಕೆ ಇದನ್ನ ನಾವು ನೀರು ಸೇರಿಸ್ಕೋಬೋದು. ಸೊ ಈಗ ರೆಡಿ ಆಗಿರ್ತಕ್ಕಂಥ ಈ ತಂಬುಳಿಗೆ ಒಂದು ಒಗ್ಗರಣೆಯನ್ನ ನಾವು ಹಾಕಬೇಕು. ಎಷ್ಟೋ ಸಲ ಜನ ಮಾಡೋ ಒಂದೇ ಒಂದು ಮಿಸ್ಟೇಕ್ ಏನು ಅಂತಂದ್ರೆ, ಎಳ್ಳು ಕ್ಯಾಲ್ಸಿಯಂ ರಿಚ್ ಅಂತ ಎಲ್ಲರಿಗೂ ಗೊತ್ತಿರೋದೆ. ಸೊ ಅದನ್ನ ರಾತ್ರಿ ಹೊತ್ತು ನೆನೆಸಿಟ್ಬಿಟ್ಟು ಬೆಳಿಗ್ಗೆ ಹಾಗೆ ಸೇವನೆ ಮಾಡುವಂಥದ್ದು. ಸೊ ಅದು ತುಂಬಾ ಅಂದ್ರೆ ಏನಾಗುತ್ತೆ ಅಂದ್ರೆ ದೇಹದಲ್ಲಿ ಪಿತ್ತ ಜಾಸ್ತಿಯಾಗಿ ಎಷ್ಟೋ ಜನಕ್ಕೆ ಮೈಯಲ್ಲಿ ಗುಳ್ಳೆಗಳು ಕಾಣಿಸ್ಕೊಳ್ಳುತ್ತೆ. ಸೊ ಯಾರಲ್ಲಿ ಮೈಯಲ್ಲಿ ಗುಳ್ಳೆ ಇದೆ ಒಂದ್ಸಲ ಯೋಚನೆ ಮಾಡಿ, ನೆನ್ಸಿಟ್ಟಿರ್ತಕ್ಕಂಥ ಕಡಲೆಕಾಯಿ ಬೀಜ ಅಥವಾ ಎಳ್ಳನ್ನ ನೀವು ದಿನಾ ಸೇವನೆ ಮಾಡ್ತಿದ್ರೆ ನಿಮ್ಗೆ ಮೈಯಲ್ಲಿ ಪುರ ಅನ್ನೋದಕ್ಕಿಂತನೂ ಇನ್ನೂ ಜಾಸ್ತಿ ನೋವಿರ್ತಕ್ಕಂಥ ಒಂದೊಂದು ಗುಳ್ಳೆಗಳು ಕಾಣಿಸ್ಕೊಳ್ಳುತ್ತೆ. ಆ ಗುಳ್ಳೆ ಒಣಿತಾ ಒಣಿತಾ ಅಂದ್ರೆ ನಿಮ್ದು ಸ್ಕಿನ್ ಕಲರ್ ಸಮೇತ ಬ್ಲ್ಯಾಕ್ ಆಗ್ತಾ ಹೋಗುತ್ತೆ. ಸೊ ಆ ಥರದ್ದೇನಾದ್ರೂ ನಿಮ್ಗೆ ತೊಂದರೆ ಇದ್ರೆ ಮೊದಲನೇದಾಗಿ ಎಳ್ಳನ್ನ ನೆನೆಸಿ ತಿನ್ನುವಂಥ ಅಭ್ಯಾಸನ ಇಟ್ಕೋಬೇಡಿ. ನಮ್ಮ ಆಯುರ್ವೇದದ ಅಡುಗೆ ಇರ್ಬೋದು ಅಥವಾ ನಮ್ಮ ಹಿರಿಯರು ಹೇಳ್ಕೊಟ್ಟಿರ್ತಕ್ಕಂಥ ಅಡುಗೆಗಳಿರ್ಬೋದು, ಈ ಎಳ್ಳನ್ನ ನೋಡಿ ನಾವು ಖಾದ್ಯ ರೂಪದಲ್ಲಿ ಸೇವನೆ ಮಾಡ್ತೀವಿ ಹೊರತು ಯಾವುದನ್ನು ನೆನೆಸಿ ಹಾಗೆ ಒಂದೊಂದು ಚಮಚ ತಿನ್ನುವಂಥ ಅಭ್ಯಾಸನ ನಾವು ಇಟ್ಕೊಂಡಿರೋದಿಲ್ಲ. ಸೊ ಹಾಗಾಗಿ ನಿಮ್ಮ ದೇಹಕ್ಕೆ ಅನುಗುಣವಾಗಿ ಈ ಎಳ್ಳನ್ನ ಸೇವನೆ ಮಾಡಬೇಕು. 1 ಚಮಚದಷ್ಟು ಎಣ್ಣೆ, ಇಲ್ಲಿ ತೆಂಗಿನ ಎಣ್ಣೆ ಯೂಸ್ ಮಾಡಿದ್ದೀನಿ ನಾನು, ಸಾಸಿವೆ, ಕೆಂಪು ಮೆಣಸಿನ ಕಾಯಿ, ಕರಿ ಲೀವ್ಸ್, ಇದನ್ನ ತಂಬುಳಿಗೆ ಸೇರ್ಸೋಣ. ಮನೆಯಲ್ಲೇ ಇರ್ತಕ್ಕಂತಹ ಸಿಂಪಲ್ ಆಗಿರೋ ಇಂಗ್ರೀಡಿಯೆಂಟ್ಸ್ನಲ್ಲಿ ಮಾಡಿರ್ತಕ್ಕಂತಹ ಆರೋಗ್ಯಕ್ಕೆ ಅನುಕೂಲವಾಗುವಂತಹ ಎಳ್ಳಿನ ತಂಬುಳಿ.
ತಂಬುಳಿ ಅಂದರೆ ಆಯುರ್ವೇದದಲ್ಲಿ ಬ್ಯಾಲೆನ್ಸ್ ಡಯಟ್ ಅಂತ ಬಂದಾಗ ಮಧುರ, ಆಮ್ಲ, ಲವಣ, ತಿಕ್ತ, ಕಟು, ಕಷಾಯ ಈ 6 ರಸಗಳ ಸೇವನೆ ಮಾಡಿದಾಗ ಮಾತ್ರ ಬ್ಯಾಲೆನ್ಸ್ ಡಯಟ್ ಅಂತ ಹೇಳ್ತೀವಿ. ಪ್ರತಿಯೊಂದು ಮಧುರ ರಸ ಅಂದ ತಕ್ಷಣ ಸ್ವೀಟ್ ಅಂತ ಅಲ್ಲ, ನಾವು ತಗೊಳ್ಳುವಂತಹ ಅನ್ನ ಇರ್ಬೋದು, ರೊಟ್ಟಿ ಇರ್ಬೋದು, ಮುದ್ದೆ ಇರ್ಬೋದು, ಇದೆಲ್ಲ ಸೀರಿಯಲ್ಸ್ ಏನಿದೆ ಅದೆಲ್ಲ ಮಧುರ ರಸದಲ್ಲಿ ಬರುತ್ತೆ. ಇನ್ನು ತಿಕ್ತ, ಕಟು ಅದೆಲ್ಲನೂ ನಾವು ತಗೊಳ್ಳುವಂತಹ ಒಂದು ಸಾಂಬಾರ್ ಇರ್ಬೋದು, ಅಲ್ಲಿರುವಂತಹ ತರಕಾರಿ ಇರ್ಬೋದು, ಅದ್ರಲ್ಲಿ ಬರುತ್ತೆ.
ಇನ್ನು ಖಾರ ಆದ್ಮೇಲೆ ಕಷಾಯ ಅಂತ ಬಂದಾಗ ನಾವು ತಗೊಳ್ಳೋಂಥ ಮಜ್ಜಿಗೆನಲ್ಲಿ ಬರ್ತಾ ಹೋಗುತ್ತೆ. ಆದ್ರೆ ನಮ್ಮ ಊಟದಲ್ಲಿ ನಾವು ಮಿಸ್ ಮಾಡ್ಕೊಳ್ಳೋದಂದ್ರೆ ಈ ಆಮ್ಲ ರಸನ. ಈ ಆಮ್ಲ ರಸನ ಮಿಸ್ ಮಾಡೋಕೋಬಾರ್ದು ಅನ್ನೋದಕ್ಕೋಸ್ಕರನೇ ಈ ಸೃಷ್ಟಿಯಾಗಿರುವಂಥದ್ದು ಈ ತಂಬುಳಿ ಅನ್ನುವಂಥದ್ದು. ಈ ತಂಬುಳಿ ಅನ್ನುವಂಥದ್ದು ಪ್ರತಿನಿತ್ಯ ನಮ್ಮ ಊಟದಲ್ಲಿ, ಮಧ್ಯಾಹ್ನ ಊಟದಲ್ಲಿ ನಾವು ಮೊದಲನೇ ಒಂದು ಸ್ವಲ್ಪ ಅನ್ನ ಬೇಳೆ ಅಥವಾ ಅನ್ನ ತುಪ್ಪ ತಿಂದ್ಮೇಲೆ ಇದನ್ನ ತಿಂದು ನಂತರ ನಾವು ಪಲ್ಯ ಸಾರು ತಗೋತಾ ಹೋದ್ರೆ ನಮಗೆ ಒಳ್ಳೆ ಬ್ಯಾಲೆನ್ಸ್ ಡಯಟ್ ಸಿಗ್ತಾ ಹೋಗುತ್ತೆ. ಸೊ ಈ ತಂಬುಳಿನ ನಾವು ಋತುಗೆ ತಕ್ಕ ಹಾಗೆ ಆ ಪದಾರ್ಥನ ಉಪಯೋಗಿಸ್ತಾ ಮಾಡೋದ್ರಲ್ಲಿ ಅದರಲ್ಲಿರುವಂತಹ ನ್ಯೂಟ್ರಿಷನ್ ಕೂಡ ಸಿಗ್ತಾ ಹೋಗುತ್ತೆ.